ತಾಲೂಕಿನ ಹೊಸಪೇಟೆ 13ನೇ ವಾರ್ಡ್ ಟಿಬಿ ಡ್ಯಾಂ ಪ್ರದೇಶದ ನ್ಯಾಯಬೆಲೆ ಅಂಗಡಿಯಲ್ಲಿ ನಾಗರಿಕರಿಗೆ ನೀಡಲಾಗುತ್ತಿರುವ ಪಡಿತರ ಧಾನ್ಯಗಳ ಗುಣಮಟ್ಟದ ಕುರಿತು ಗಂಭೀರ ಆರೋಪಗಳು ಕೇಳಿಬಂದಿವೆ. ಜನರಿಗೆ ವಿತರಣೆಯಾಗುತ್ತಿರುವ ಅಕ್ಕಿ ಹಾಗೂ ಜೋಳದಲ್ಲಿ ಕಲ್ಲು, ಮಣ್ಣು ಹಾಗೂ ಇತರ ಅವಶಿಷ್ಟಗಳು ಮಿಶ್ರಿತಗೊಂಡಿರುವ ಕುರಿತು ಫಲಾನುಭವಿಗಳು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ఎందుకు అవి? ఏంకి అది ఊరికే.
ನೋಡಿ ಇಲ್ಲಿ ನೋಡಿ, ನಾನೇ ತೆಗಿತಾ ಇದ್ದೀನಿ. ಇದು ನಂದೇ. ಇದನ್ನು ತಿನ್ಬೇಕಾ ಏನು ಬಿಸಾಕ್ಬೇಕಾ? ನೋಡಿ ನೋಡಿ, ನೀವೇ ನೀವು ಕೊಡ್ತಾ ಇದ್ದೀರಲ್ಲ, ನೀವು ಕೊಡ್ತಾ ಇದ್ದೀರಲ್ಲ ಸರ್, ನಿಮ್ಮ ಕಣ್ಣಾರೆ ನೋಡಿ, ನಿಮ್ಮ ಕಣ್ಣಾರೆ ನೋಡಿ. ಅಲ್ಲ, ಅದನ್ನು ತಿನ್ನಬೇಕಾ ಬಿಸಾಕ್ಬೇಕಾ? ಆಕಳ ಇಟ್ಟರು ಆಕಳಕ್ಕೆ ತಿನ್ನಂಗಿಲ್ಲ ಅದು. ನೋಡಿ ನೋಡಿ, ಎಲ್ಲರೂ ಎಲ್ಲರೂ ತೋರಿಸ್ತಾ ಇದ್ದಾರೆ ನೋಡಿ ಸರ್, ಎಲ್ಲ ತೋರಿಸ್ತಾ ಇದ್ದಾರೆ ನೋಡಿ. ನೋಡಿ ಹೆಂಗೆ ಹೆಂಗೆ ಎಗಿರ್ತಾ ಇದೆ ನೋಡಿ. ಅದರಲ್ಲಿ ಜೋಳ ಇಲ್ಲ, ಜೋಳ ಇಲ್ಲ, ಹುಳ ಇದೆ, ಹಿಟ್ಟಿದೆ.
ಬರೀ
ಹುಳ ತಿಂದು ಹಾಕಿರೋ ಹಿಟ್ಟಿದೆ.
ఏంటి ಆಗ್ತದೆ.
ಅದನ್ನ ಹೆಂಗೆ ತಿನ್ಬೇಕು ನೋಡಿ, ಎಲ್ಲರೂ ತೋರಿಸ್ತಾ ಇದ್ದಾರೆ ನೋಡಿ ಸರ್.
ರೊಟ್ಟಿ ಬರೋದೇ ಇಲ್ಲ.
ಹ್ಞೂ, ಏನು ಮಾಡೋಣ ಹೇಳಿ ಅದನ್ನು?
దండుగు.
కొంత బదులు బియ్యాన్ని ఇచ్చేసిన
బియ్యం అడిగితే బియ్యం వేయరంట.
ಸ್ಥಳೀಯ ನಿವಾಸಿಗಳ ಪ್ರಕಾರ ಹಲವು ದಿನಗಳಿಂದ ಪಡಿತರ ಅಂಗಡಿಯಲ್ಲಿ ಕೆಳಮಟ್ಟದ ಆಹಾರ ಧಾನ್ಯಗಳನ್ನು ವಿತರಿಸಲಾಗುತ್ತಿದ್ದು, ದೂರು ನೀಡಿದರೂ ಸಂಬಂಧಿತ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಂಡಿಲ್ಲ. ನಮಗೆ ಸರ್ಕಾರದಿಂದ ನೀಡುವ ಪಡಿತರವೇ ಜೀವನಾಧಾರ. ಆದರೆ ಇದರ ಗುಣಮಟ್ಟ ಹೀಗೆ ಹದಗೆಟ್ಟಿದ್ದರೆ ನಾವು ಹೇಗೆ ಜೀವನ ನಡೆಸುವುದು ಎಂದು ಸ್ಥಳೀಯರು ಬೇಸರ ವ್ಯಕ್ತಪಡಿಸಿದರು.
ಹ್ಞೂ ಹ್ಞೂ తీసుకోండి తీసుకోండి తీసుకోండి
కింద ఉండిపోయిన
ಅಣ್ಣ. ಟಿಬಿ ಡ್ಯಾಮ್ EV ಕ್ಯಾಂಪ್ದು ರೇಷನ್ ಇದು. ಇಲ್ಲಿ ನೋಡಿ, ಟಿಬಿ ಡ್ಯಾಮ್ EV ಕ್ಯಾಂಪಿಂದು. ಇದರಲ್ಲಿ ಬರೇ ನಮಗೆ ಇಲ್ಲಿ ನೋಡಿ,
ఇగో
ಹುಳ ಆಯ್ತು, ಅದ್ರಾಗ ಏನಿಲ್ಲ.
ಅದ್ರಾಗ ಏನೂ ಇಲ್ಲ.
ಹುಳ ಗಿಳ ಎಲ್ಲ ಏನಿಲ್ಲ, ಬರೀ ಇದೆ.
ಲೋಪಲ ನಿಂತಿ ಒಳಗಿಂದ ತೆಗಿತಾ ಇದಾರೆ ನೋಡಿ. ಅದ
చూడు.
ಬರೇ ಡಸ್ಟೇ ಇದೆ. ಇದನ್ನ ಹೆಂಗೆ ತಿನ್ಬೇಕು?
ತಿನ್ನಕ್ಕಾಗಲ್ಲ, ಏನಾಗಲ್ಲ ಇದು.
ಲೋಪಲ ನಿಂತಿ.
తీ తీ పైకి ఏదో
ನೋಡ್ರಿ.
ಹ್ಞೂ, ಇದು ರೇಷನ್ ಕೊಡ್ತಾ ಇದ್ದಾರೆ.
ಇದೆ ಇದೆ.
ఎత్తున్నాం అనేసి ఎత్తున్నారు అంతే, ఇంకా దానికి ఏం లేదు.
ಸರಿ ಸರಿ,
లోపలికి వెళ్ళు.
అక్కడికి వెళ్ళి
ಇವ್ರು ಹಾಕ್ತಾ ಇದ್ದಾರೆ ನೋಡಿ,
అది తీసుకో సంచి.
ತೂಕ ಹಾಕ್ತಾ ಇದ್ದಾರೆ. ಇಲ್ಲಿ ಜನ ನಿಂತಿದ್ದಾರೆ ನೋಡಿ. ಅಲ್ಲಿ ಆ ಕಡೆ ಪಂಪ್ ಹೌಸಲ್ಲಿ ಟೋಕನ್ ಕೊಡ್ತಾ ಇದ್ದಾರೆ, ಅದನ್ನು ನೋಡಿ.
టోకన్ ಕೊಡ್ತಾ ಇದ್ರು. ಏನು ಕೊಡ್ತಾರೆ ఇది?
జొన్నలన్నీ అలాగే ఉన్నాయా?
ನೋಡಿ,
అన్నీ అలాగే ఉన్నాయి.
ಇದು ರೇಷನ್
అనా అలాగే ఉన్నాయనా?
మొత్తం ఇప్పుడు బస్తా పంపింది కూడా అలాగే ఉంది.
బాలేదు.
ನೋಡಿ, ಅಕ್ಕಿ ಇದು.
పొట్టు.
ಅಲ್ಲಿ ನೋಡಿ, ಸ್ಟಾಕ್ ಇದೆ. ಆ ಸ್ಟಾಕ್ನೇ ಇವಾಗ ಕೊಡ್ತಾರೆ. ಇಲ್ಲಿ ಕೊಟ್ಟಿದ್ದಾರೆ ಆಗಲೇ.
ಚಿಪ್ಪಲ್ ಹೊರಗೆ ಬಿಟ್ರೆ, ಚಿಪ್ಪಲ್ ಹೊರಗೆ ಬಿಡ್ರಿ ಸರ್.
ಆಯಿತು, ನೀವು ಚಪ್ಪಲು ಹೊರಗೆ ಬಿಡ್ತೀವಿ, ನಾವು ಹೊರಗೆ ಹೋಗ್ತೀವಿ, ನಾವೇನು ಇಲ್ಲೇ ಇರಲ್ಲ.
మాకు ఇచ్చింది కొట్టే ఉంది.
ಜರ್ಗ ಇದು ಹಾಕಿದ್ದೀನಿ ನೋಡ್ರಿ ವಿಡಿಯೋ, ಇಮಿಡಿಯೇಟ್ ನನಗೆ ಮೆಸೇಜ್ ಬರ್ಬೇಕು.
ಈ ವಿಷಯದ ಬಗ್ಗೆ ನಾಗರಿಕರು ಸಂಬಂಧಿತ ಇಲಾಖೆ ಹಾಗೂ ಪಡಿತರ ವಿತರಣಾ ಅಧಿಕಾರಿಗಳ ಗಮನ ಸೆಳೆದಿದ್ದಾರೆ. ತಕ್ಷಣದ ಕ್ರಮವಾಗಿ ಸಂಬಂಧಿತ ಅಧಿಕಾರಿಗಳು ಪರಿಶೀಲನೆ ನಡೆಸಿ ಪಡಿತರ ವಿತರಣೆಯಲ್ಲಿ ಯಾವುದೇ ಅಕ್ರಮ ನಡೆದಿದೆಯೇ ಎಂಬುದರ ಬಗ್ಗೆ ತನಿಖೆ ನಡೆಸುವ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಸ್ಥಳೀಯರು ತಕ್ಷಣ ಪಡಿತರ ವಿತರಣೆಯ ಗುಣಮಟ್ಟವನ್ನು ಸುಧಾರಿಸಲು ಹಾಗೂ ಹೊಣೆಯವರಿಗೆ ಕ್ರಮ ಕೈಗೊಳ್ಳಲು ಒತ್ತಾಯಿಸಿದ್ದಾರೆ. ಸರ್ಕಾರದಿಂದ ಬಡಜನತೆಗೆ ನೀಡುವ ಆಹಾರ ಧಾನ್ಯಗಳು ಶುದ್ಧವಾಗಿರಬೇಕು ಎಂಬ ಬೇಡಿಕೆಯನ್ನು ನಾಗರಿಕರು ಮುಂದಿಟ್ಟಿದ್ದಾರೆ.
ಎಲ್ಲರೂ ನಿಂತಿದ್ದಾರೆ ನೋಡಿ ಸರ್. ಇದು ರೇಷನ್ ಅಂಗಡಿ
లేదు కార్డు ఎక్కడ?
ಸರ್. ಇದು ಯಾಕೆ ಸರ್ ಹಿಂಗಿದೆ? ಅಲ್ಲಿ ನೋಡಿ,
ಅಲ್ಲಿ ನಮ್ಮ ಓನರ್ ಇದ್ರಲ್ಲ, ಅಲ್ಲಿ ಕೇಳ್ಬೇಕಿಲ್ಲ. ಹಾಕ್ರಿ ಜಾನಕಿ.
ಹೇಳಿ.
ಅಲ್ಲಿ ನಮ್ ಸರ್ ಇದ್ರಲ್ಲ, ಕೇಳ್ಬೇಕಿಲ್ಲ ಅಂತ ಅಂದೆ.
ಅವ್ರನ್ನ ಕೇಳಿದ್ದೀವಿ, ನೀವು ಇದಕ್ಕೇನು ಉತ್ತರ ಕೊಡ್ತಾ ಇದ್ದೀರಾ? ಇಲ್ಲಿ ನೋಡಿ ಸರ್, ಇಲ್ಲಿ ಅವ್ರು ಏನು ಹೇಳ್ತಾ ಇದ್ದಾರೆ, ಅವ್ರ ಅಣ್ಣನ ಕೇಳ್ಬೇಕಂತೆ. ಆಲ್ರೆಡಿ ನಾನು ವಿಡಿಯೋ ಹಾಕಿದ್ದೀನಿ. ಇದು ರೇಷನ್ ಅಂಗಡಿ, ಕ್ಯೂ ನಿಂತಿದ್ದಾರೆ, ಇನ್ನು ಬರ್ತಾನೆ ಇದ್ದಾರೆ. ಆಲ್ರೆಡಿ ಇದು 3 ಡೇಸಿಂದ ಹಾಕ್ತಾ ಇದ್ದಾರೆ. ಇಲ್ಲಿ ಹಾಕ್ತಾ ಇದ್ದೀನಿ ನೋಡಿ. ಇದು ಆ್ಯಕ್ಚುಲಿ ರೇಷನ್ ವಿತರಣೆ ಮಾಡ್ತಾ ಇದ್ದಾರೆ ನೋಡಿ, ಇಲ್ಲಿ ಹಾಕ್ತಾ ಇದ್ದಾರೆ. ಆಲ್ರೆಡಿ ಎಲ್ಲ ತಗೊಂಡೋಗಿದ್ದಾರೆ, ನಾನು ಆಲ್ರೆಡಿ ವೀಡಿಯೋ ಹಾಕಿದ್ದೀನಿ. ಇನ್ನೊಂದು ಸಲ ಕ್ಲಿಯರ್ ಕಟ್ ಹಾಕ್ತಾಯಿದ್ದೀನಿ. ಇಲ್ಲಿ ಯಾರು ಎಲ್ಲ ಈಗ ಬರ್ತಾರೆ, ಜಸ್ಟ್ ಬರ್ತಾರೆ. ನೋಡಿ ಸರ್, ಹಾಕಿದ್ದಾರೆ. ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಟಿಬಿ ಡ್ಯಾಮ್, ಮಾಲೀಕರು ಡಿ ದಿನೇಶ್. ನೋಡಿ ಇವರ ನೋಡಿ, ಡಿ ದಿನೇಶ್ ಅವರು.
ಅವ್ರೇನು ಹೇಳ್ತಾ ಇದ್ದಾರೆ, ಇಲ್ಲಿ ನಮಗೆ ಸ್ಟಾಕ್ ಬಂದಿರೋದೇ ಈ ಥರ ಅಂತ ಇದ್ದಾರೆ. ಇದಕ್ಕೆ ಏನು ಮಾಡೋಣ, ನಮಗೆ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ನೀವು ಎಲ್ಲರೂ ಸಹಕರಿಸಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ನಾನು Human Rights Vijay Kumar, District Secretary M Vijay Kumar. Thank you, thank you, thank you.